ಒಂದು ಸಾವಿರ ವರ್ಷ ಬಡಿಯರಿ ಬಡಿಯರಿ ಕಡಿಯರಿ ಏನಾರ ಮಾಡಿ ಬಡಿದು ಬಡಿದು ಕಡಿದು ಬಿಟ್ಟು ಬಸವ ಬಂದರೆ ಬರ್ತಾನ ಬಸವಣ್ಣ. ಜಗತ್ತೇ ಪ್ರಳಯ ಆತಪ್ಪ ಮಂದಿ ಹೆಂಗೆ ಬಂದು ಜಗತ್ತೇ ಹೆಂಗೆ ಕೊಟ್ಟನಲ್ಲ, ಅದೇ ಪ್ರಕಾರವಾಗಿ ಮಹಾತ್ಮರು ಉದಯ ಆಗ್ತಾರೆ. ನೀವು ತಿಳ್ಕೊ ಮೊದಲ. ಎಲ್ಲ ಇಷ್ಟು ಕಷ್ಟ ಎಲ್ಲ ನಮ್ಗೆ ಯಾಕೆ ಕೊಡ್ಲಾಕತ್ತೇನಪ್ಪ ಭಗವಂತ ಪರಮಾತ್ಮ ಅಂತಂದ್ರ ಕಾಲು ಸನಿ ಮಾಡ್ಯದ. ಈ ಕಾಲದಲ್ಲಿ ಭಗವಂತ ನಾಮಸ್ತುತಿ ಮಾಡಿದ್ದೆ ಆದ್ರೆ ನೋಡಪ್ಪ ತಂದಿದ್ದಪ್ಪ ಈ ಭವಕ್ಕ. ನಾವು ಸಂಸಾರಿಕರು, ಪ್ರಪಂಚಿಕರು, ನಮ್ಗ ಬಂದು ಬೇಕು, ಹೆಣ್ಣು ಬೇಕು, ಮಣ್ಣು ಬೇಕು, ಮಳಿ ಬೇಕು, ಬೆಳೆ ಬೇಕು, ಇದೆಲ್ಲ ನೋಡಿ ಹೆಂಗೆ ಕೊಡ್ತೀವಿ, ಕೊಟ್ಟು ಕಾಪಾಡಪ್ಪ ಅಂತೇಳಿ ನಯನಿಂದ ವಿನಯದಿಂದ ನಡೆದ್ರೆ ಮಾತ್ರ ನಮ್ಮ ಜನ್ಮ ಪಾವನ ಆಗ್ತದ. ಹಿಂಸೆಯ ಮಾಡುವುದು ಬಿಟ್ಟು ಅವಾಗ ನೀವು ಮತ್ತೆ ಒಳ್ಳೆಯ ಕಲ್ಯಾಣದಾಗ ಏನು ಜಂಗಮರಾಗಿದ್ದಿಲ್ಲ ನೋಡಿ. ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾನೆ, ತುಂಬ ಸುಳ್ಳು ಹೇಳ್ತಾನೆ, ತಿಳಿಸಿ ಹೇಳ್ತಾನೆ. ಅವರು ತಿಳಿಸಿ ಹೇಳಿದ್ರು ಕೂಡ ಅವರು ಅದನ್ನ ಕೇಳಿದ್ರು ಅದನ್ನ ಕೊಟ್ಟರು. ಧ್ಯಾನ ಮಾಡಿಪ್ಪ ಅಂತಂದ್ರೆ ನಿನಗೆ ಪರಮಾತ್ಮ ಒಲಿಮೆ ಆಗ್ತದೆ. ಕೇಳ್ತಾನ ಪರಮಾತ್ಮ, ನಿನಗೆ ಏನ್ ಬೇಕಪ್ಪ ಅಂತ ಕೇಳ್ತಾನ. ಯಪ್ಪ ನನಗೆ ಇದನ್ನ ಕೊಡು, ಇದನ್ನ ಕೊಡು ಅಂತ ಕೇಳಿ ಅದನ್ನ ಕೊಡ್ತಾನ. ನಾವು ಬಿಟ್ಟು ಕೇಸಿಂದ ಮತ್ತ ಈಗ ಹೆಂಗ ಕಲ್ಯಾಣದಾಗ ಶಿವಭಕ್ತರಾಗಿದ್ದಿರಲ್ಲ, ಜಂಗಮೂರ್ತಿಗಳಾಗಿದ್ದಿರಲ್ಲ, ಅದೇ ಪ್ರಕಾರವಾಗಿ ನೀವು ಆಗ್ರಿಪ್ಪ ಅಂತೇಳಿ ಪ್ರಭುದೇವರು ಹೇಳಿದರು. ಹೇಳಿದಾಗಂತ ಪ್ರಭು ಮನೆಗೆ ಬಂದಿರ್ತಾರ. ಮತ್ತು ನಿಮ್ಮ ಮನೆಗೆ ಗುರುನಾಥ ಮನೆಗೆ ಬಂದಾಗ ಹಂಗ ಕಳಿಸ್ತಾರೆ. ಪ್ರಭುವಿಗೆ ಆಗಿನೇ ತನ್ನ ಮನೆಯಲ್ಲಿನೇ ಆತನ ಸ್ನಾನ ಸಂಧ್ಯಾ ಅಂತ ಮಾಡಿಸಿ, ಆತನ ಪಾದ ಪೂಜೆ ಅಂತ ಮಾಡಿ ಉಪದೇಶ ಮಾಡಪ್ಪ ಅಂತೇಳಿ ಕೇಳ್ತಾರ. ಅವಾಗ ಪ್ರಭುದೇವರು ದೃಷ್ಟಾಂತಗಳನ್ನು ಕೊಟ್ಟು ಹೇಳ್ತಾರೆ. ಏನಪ್ಪ ಅಂತಂದ್ರ, ಇಷ್ಟಲಿಂಗವ ತೋರಿ ಮೃಷ್ಟಾನ್ನವು ಹಗೆಯುವವರಿಗೆ. ನೋಡಿ, ಎಂಥ ದೃಷ್ಟಾಂತ ಹೇಳ್ತಾರೆ ಬಸವಣ್ಣ. ಈಗೇನು ನೀನು ಮಾಡಿದಲ್ಲಪ್ಪ ಡಂಬರಾಟ, ಇಷ್ಟಲಿಂಗವ ತೋರಿ ನೈವೇದ್ಯ ತಂದಿರಲ್ಲ ಇದನ್ನ, ಇಷ್ಟಲಿಂಗಕ್ಕೆ ಅಷ್ಟೇ ತೋರಿಸ್ತೀರಿ ನೀವು. ಅದು ಇಷ್ಟಲಿಂಗ ಪ್ರಸಾದ ಸ್ವೀಕಾರ ಮಾಡ್ತದನ್ನ ಪರಮಾತ್ಮನ. ಆ ಪರಮಾತ್ಮನ ಊಟ ಮಾಡಂಗಿದ್ರೆ ನೀವು ತಂದಂತ ನೈವೇದ್ಯ ಪ್ರಸಾದ ತಗೊಂಡಿದ್ರೆ ತರ್ತಿದ್ದೇ ಇಲ್ಲ ನೀವು. ಈಗ ನಾಗರಮಾಸ್ಯಾಗ ಕಲ್ಲು ನಾಗಪ್ಪಗ ಹಾಲು ಎರಿತೀರಿ, ಅದೇ ಕಲ್ಲು ನಾಗಪ್ಪನ ಘಟ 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 ಅಂತ ಹಾಲು ಕುಡಿತಿದ್ರೆ ಹಾಲು ಎರಿತಿದ್ರೆ ಏನೋ ನೀವು?
ಹಂಗ ಏನಂತಾನ ಇಲ್ಲಿ ಪ್ರಭುದೇವರು, ಇಷ್ಟಲಿಂಗವ ತೋರಿ ಮೃಷ್ಟಾನ್ನವ ಹೊಡೆಯುವವರಿಗೆ ಇಷ್ಟಾರ್ಥ ಸಿದ್ಧಿ ಎಲ್ಲಿಯದೋ ಬಸವಣ್ಣ. ನೋಡಿ ಅಷ್ಟು ಚಂದ ಹೇಳ್ತಾನೆ ಬಸವಣ್ಣ, ನೀನು ಇಷ್ಟಾರ್ಥ ಕೇಳಕತ್ತೀರಿ ಇಷ್ಟೆಲ್ಲ, ಸುಮ್ಮನೆ ನೀವು ನಾಮಕೆ ವಾಸ್ತೆ ಹಿಂಗೆ ನೈವೇದ್ಯ ತೋರಿಸ್ತೀರಿ ಅವನಿಗೆ, ಹೊಡಿದು ನಾವೇ. ಇಂಥವಿಗೆ ಎಲ್ಲಿ ಐತಿಪ್ಪ ಸಿದ್ಧಿ ಅಂತ ನಾವು. ಅದೆಲ್ಲಿ ಹೇಳೋ ಲಿಂಗ, ಅದೆಲ್ಲಿ ಹೇಳೋ ಜಂಗಮ, ಎಲ್ಲೈತೋ ಬಸವಣ್ಣ? ಲಿಂಗ ಎಲ್ಲೈತ್, ಜಂಗಮ ಎಲ್ಲೈತ್ ನೋಡೋ ಬಸವಣ್ಣ ಅಂತ. ಅವಾಗ ಅಲ್ಲದಾದ ನಾಡಿ ಎಲ್ಲರೂ ಮುಂದಗೆತ್ತಾರೋ ಗುಹೇಶ್ವರ ನಿಮ್ಮಾನೇ. ಎಲ್ಲರನ್ನ ಅಲ್ಲದನ್ನ ಮಾಡ್ತೇವು, ಹೌದು ಅನ್ನೋ ಕೆಲಸ ಒಬ್ರು ಮಾಡಂಗಿಲ್ಲ. ಅದಕ್ಕೆ ಹಿಂಗೈತಿಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ನಮ್ಮ ಮನಸ್ಸು ಹೆಂಗ ನಿಲ್ಲಿಸ್ಬೇಕ್ರಿ ಗುರುನಾಥ ಅಂತೇಳಿ ಕೇಳ್ತಾರೆ ಇವರು. ಯಾರು? ಬಸವಣ್ಣನವರು, ಶರಣ ಪ್ರಮಥರು ಎಲ್ಲರೂ ಕೇಳ್ತಾರೆ. ಗುರುವೇ ಹೇಳಯ್ಯ, ಈ ಪಿಂಡಾಂಡದ ಈ ಶರೀರದ ಬಗ್ಗೆ ಹೇಳು. ಗುರುವೇ ಹೇಳಯ್ಯ, ಈ ಪಿಂಡಾಂಡದ ಅರವು ತೋರಿಸು ದಿವ್ಯ ತಂತ್ರವನ್ನು ಮರವೇ ಹರಿಯಲು ಮಾರ್ಗ ಮಾರ್ಗದಿ ಮನಸ್ಸು ಮನಸ್ಸು ನಿಶ್ಚಯ ಮಾಡು, ಹೊರಗು ಹೊರಗನು ಏಕ ಮಾಡಿಸು ನಿರುದ್ಧ ನಿಜ ಗುರು ಗುಹೇಶ್ವರ ಲಿಂಗವೇ ನೀ ನಿನ್ನಾಗು ಪ್ರಭುವೇ. ನಮ್ಮೆಲ್ಲರನ್ನ ಈ ಜಂಜಾಟ ತಂದಿದ್ದೇನಪ್ಪ, ತಂದದ್ದನ್ನ ನಮ್ಮನ್ನ ಏನ್ ಮಾಡಬೇಕು? ಬಹಿರಂಗಕ್ಕೂ ನಮ್ಮನ್ನ ಹೌದನ್ನಿಸ್ತು, ಅಂತರಂಗಕ್ಕೂ ನಮ್ಮನ್ನ ಹೌದನ್ಸಪ್ಪ ಅಂತೇಳಿ ಆ ಗುರುನಾಥನಲ್ಲಿ ಕೇಳ್ಕೊಳಕತ್ತಾರೆ. ಅವಾಗ ನಮ್ಮ ಮನಸ್ಸು ಹೆಂಗ ನಿಲ್ಲಿಸಬೇಕ್ರಿ ಗುರುವೇ ಅಂತ ಅಂಗಳಾಚಿ ಕೇಳ್ಕೊಂತಾರ. ನಮ್ಮಲ್ಲಿ ತಳಮಳ ಇರಬೇಕು, ಗುರುವಿನ ಬಳಿ ಕಳಕಳಿ ಇರ್ತಾರೆ. ತಳಮಳದಿಂದ ಕೇಳಕತ್ತಾನ ಬಸವಣ್ಣ, ಯಪ್ಪ ಗುರುನಾಥ, ಮನಸ್ಸನ್ನು ಮಂಗ್ಯ ಇದ್ದಂಗೆ ಇದು ಗಿಡದಿಂದ ಗಿಡಕ್ಕ ಕೊಂಬೆಯಿಂದ ಕೊಂಬೆಕ್ಕ ಹಾರಾಡ್ತದ ಮಂಗ್ಯ. ಹಂಗ ಈ ಮನಸ್ಸನ್ನೋದು ಮಂಗ್ಯ ಸಂಸಾರ ಎಂಬುದು ವಿಷಯಗಳಿಗೆ ಹರಿದಾಡ್ತದ ಇದು. ಅದನ್ನು ಹೆಂಗ ನಿಂದ್ರಿಸಬೇಕು ಗುರುನಾಥ ಅಂತೇಳಿ ಕೇಳ್ತಾರೆ. ಕಂಗಳ ಮುಂದಣ ಭಕ್ತಿಯ ಹರಿದು ಹೇಳ್ತಾನ ಪ್ರಭು. ಕಂಗಳ ಅಂತಂದ್ರೆ ಕಣ್ಣು. ಬಸವಣ್ಣ ಕಂಗಳ ಮುಂದಣ ಭಕ್ತಿ ಹರಿದು, ನಿನ್ನ ಭಕ್ತಿ ಭಾವ ಮನಸ್ಸಿನಲ್ಲ ಅದು ನಿನ್ನ ಮುಂದೆ ಹರಿದಾಡ್ತಿರ್ತದ ಕಣ್ಣ ಮುಂದೆ. ಕಾಮದ ಮುಂದಣ ಚಿತ್ತ ಹರಿತದ. ಕಾಮ, ಪ್ರೀತಿ, ಆಸೆ. ಒಳ್ಳೆ ಸ್ತ್ರೀ ನೋಡಿದ್ರೆ ನಮ್ಮ ಕಾಮ ಆಗ್ತದ, ಆಸೆ ಆಗ್ತದ, ಪ್ರೀತಿ ಹುಟ್ಟುತ್ತದೆ. ಹಂಗೆ ಏನಂತಾರು, ಕಾಮದ ಮುಂದಣ ಚಿತ್ತ ಹರಿಲಾಕತ್ತದ. ಆ ಚಿತ್ತ ಭಾವದಿಂದ ನಡ್ಕೊಂತ ಮಾಡ ಗುರುವೇ ಮಾಡಿಯನೆಂಬದ ನಾ ಮಾಡಿದ ಸ್ವಸ್ಥವಿಲ್ಲ ಅಂತ ಪ್ರಭು ಹೇಳ್ತಾರೆ. ಬಸವಣ್ಣ, ನಿಮ್ಮ ಚಿತ್ತ ಏಕಾಂತವಾಗಿರಬೇಕು. ಇಷ್ಟಲಿಂಗದ ಮೇಲೆ ಏಕಾಂತವಾಗಿ ನಿಮಗಿರಲಿ. ಅವ್ರು ಏನಾಕೊಂಡು ಅವರು ಏಕದೃಷ್ಟಿಯಿಂದಲೇ ನೋಡ್ತಿರ್ತಾರೆ. ಅದು ಚಿತ್ತನಿಂದಲ್ಲದೆ ಸ್ವಸ್ಥವಿಲ್ಲ. ನಿನ್ನ ಚಿತ್ತ, ನಿನ್ನ ಏಕಾಗ್ರತೆ ತದೇಕವಾಗಿ ಆ ಇಷ್ಟಲಿಂಗದ ಮೇಲೇ ಇರಬೇಕು, ಏಕಾಕಾರವೇ ಅಂದಾಗ ಅದು ಅಸಾಧ್ಯ ಅಂತ. ಹಾಗಲ್ಲದೆ ಗುಹೇಶ್ವರ ಲಿಂಗ ಕಾಣಂಗಿಲ್ಲಪ್ಪ. ಗುಹೇಶ್ವರ, ಈ ಗುಹೇಶ್ವರ, ಈ ಗುಹೆಯಲ್ಲಿರುವಂಥ ಈಶ್ವರ ಪರಮಾತ್ಮ ಆತ ನಿನಗೆ ಕಾಣಬೇಕಾಗಿತ್ತಪ್ಪ ಅಂತಂದ್ರೆ ಚಿತ್ತದಿಂದ ಹೇ ದೇವ ದೀನ ದಯಾಳು ಅನಾಥರ ಬಾಂಧವ, ನಿಮಗೆ ಮುಕ್ತಿ ಆಗ್ತದಪ್ಪ ಅಂತೇಳಿ ಹೇಳಿದ. ಇಲ್ಲಿ ಬಸವಣ್ಣವರು ಹೇಳ್ತಾರ, ಇಲ್ಲಿ ಅಕ್ಕನ ಹರಿ ಒಂದು ಹೇಳ್ತಾರ, ಬಸವಣ್ಣನೇ ನನಗೆ ಗುರು. ಎಲ್ಲರೂ ಕುಡಿದ್ರಲ್ಲಿ ಹೇಳ್ತಾರ ಅಕ್ಕ ಅಕ್ಕ ಮಹಾದೇವಿ, ಅಪ್ಪ ಮಹಾತ್ಮರೇ, ಬಸವಣ್ಣನೇ ನನಗೆ ಗುರು, ಪ್ರಭುದೇವರೇ ನನಗೆ ಲಿಂಗ, ಸಿದ್ದರಾಮರೇ ನನಗೆ ಜಂಗಮ. ನೋಡು ಮಹಾತ್ಮ ಎಷ್ಟು ಚಂದ. ಯಪ್ಪ ಬಸವ, ನೀನೇ ನನಗೆ ಗುರು. ಇಲ್ಲೇನು ಬಂದಾಗ ಪ್ರಭುದೇವರು ಲಿಂಗ ಸ್ವರೂಪಿಯವರು, ಪರಮಾತ್ಮ ಸ್ವರೂಪಿ, ಅವರು ನನಗೆ ಲಿಂಗ. ಮಡಿವಾಳ ಮಾಚಯ್ಯ ಅಂತ ಹೇಳ್ತಾಳ. ಎಷ್ಟು ಮಡಿ ಹುಡಿಲಿದ್ದ ಅಂತ ಮಾಚಯ್ಯನೇ ನನ್ನ ಹೆತ್ತ ತಂದೆ. ಆ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತೇಳಿ ಆ ತಾಯಿ. ಇನ್ನು ಸುಖಿಯಾದೇನು ಕಾಣ ಬಸವಣ್ಣನೇ ಗುರು, ಪ್ರಭುದೇವರೇ ಲಿಂಗ, ಸಿದ್ದರಾಮನೇ ಜಂಗಮ, ಮಡಿವಾಳ ಮಾಚದೇವೇ ನನ್ನ ತಂದೆ. ಇನ್ನು ಸಖಿ ಆದೇನು ಕಾರಣ ಕಾರಣ ಚನ್ನಮಲ್ಲಿಕಾರ್ಜುನ, ಈಗ ಸುಖಿಯಾದೆ, ಈಗ ನನಗೆ ಆನಂದ ಆಗಿದೆ ಅಂತೇಳಿ ಆ ಮಹಾತಾಯಿ ಅಂತಲ್ಲ. ಅವಾಗತ್ತಲ್ಲ ಬಸವಣ್ಣ ಎನ್ನ ಭಕ್ತಿ ನಿಮ್ಮ ಧರ್ಮ.
ಎನ್ನ ಜ್ಞಾನವೇ ಪ್ರಭುದೇವರ ಧರ್ಮ. ನೋಡಿ ಎಷ್ಟು ಚಂದ ಕೊಂಡಾಡ್ತಾರೆ ಮಹಾತ್ಮರನ್ನ. ಹಿಂಗ ಕೊಂಡಾಡಿದ ಭಗವಂತ ನಮ್ಮನ್ನು ಕಾಪಾಡ್ತಾನ. ಅವಾಗಂತಾನೆ ಕೊಟ್ಟ ಧರ್ಮ ಕೊಟ್ಟ, ಜ್ಞಾನವನ್ನೇ ಪ್ರಭುದೇವರು ಕೊಟ್ಟರು, ಚನ್ನಬಸವಣ್ಣ ಕೊಟ್ಟ. ಈ ಇಂಟು ಮೂವರು ಒಂದೊಂದು ಕೊಟ್ಟ ಕಾರಣ ನನಗೆ ಮೂರು ಭಾವವಾಯಿತು. ಮೂರು ಪ್ರಕಾರವಾಗಿ ಮನಸ್ಸು, ಭಕ್ತಿ, ಜ್ಞಾನ, ವೈರಾಗ್ಯ. ಈ ಮೂರು ಅವರನ್ನು ಕರುಣ ಮಾಡಿದರು. ಆ ಮೂರು ಭಾವವು ನಿಮ್ಮ ನಿಮ್ಮಲ್ಲಿ ಅರ್ಪಿಸಿದ ಬಳಿಕ ನನಗೆ ಯಾವ ಜಂಜಡವೂ ಇಲ್ಲ ಚನ್ನ ಮಲ್ಲಿಕಾರ್ಜುನ. ಆ ಮೂರು ಭಾವ ಅದು ಕೊಟ್ಟದ್ದನ್ನ ನಿಮ್ಮ ನಿಮಗೆ ಅರ್ಪಿಸಿದ ಅಂತ ಭಾವದಲ್ಲಿ ನನ್ನ ಭಕ್ತಿಯ ಮಾಡಿ ಸುಖಿಯಾದೇನೋ. ಭಾವ ಅಂದರೆ ಮನಸ್ಸು. ಮನಸ್ಸಿನ ಪ್ರಕಾರವಾಗಿ ನಾನು ಭಕ್ತಿಯಾಗಿ ನಾನು ಸುಖಿ ಸಂಪತ್ತು ಪಡ್ಕೊಂಡಿನಿ ಅಂತ ಪರವಸ್ತು ಬಂದಾನಿಗೆ ಬಿಡಬೇಡ. ನಿಮಗೆ ಸುಖ ಸಂಪತ್ತು ಪಡ್ಕೋರಿ. ದೇಹ ಪೂರ ಐತಿ, ಒಂದು ಪಟ್ಟಣ ಐತಿ ದೇಹ. ಈ ಪಟ್ಟಣವನ್ನು ಶೃಂಗಾರ ಮಾಡುವಂತ ಪರವಸ್ತು ಅಲ್ಲಮ ಪ್ರಭು ಬಂದಾನ ಶೃಂಗಾರ ಮಾಡಕ್. ಆಗ ಬಂದಾಗಲೇ ನಿಮ್ಮ ನಿಮ್ಮ ಪಟ್ಟಣ, ನಿಮ್ಮ ಶರೀರ ಅದನ್ನು ನೀವು ಶೃಂಗಾರ ಮಾಡಿಕೊಂಡ್ರಪ್ಪ ಅಂತಂತಂದ್ರೆ ನಿಮಗೆ ಒಳ್ಳೇದಕ್ಕಪ್ಪ. ಭವಭವದಲ್ಲಿ ಬಂದು ಬರಿಗೆಯಲ್ಲಿ ನಿಲ್ಲಬೇಕಿದೆ. ನೋಡ್, ಮಹಾತ್ಮರು ಎಷ್ಟು ಚಂದ ಹೇಳ್ತಾರೆ, ಅದನ್ನು ಕೇಳಂಗಿಲ್ಲ. ಈ ಭವದಲ್ಲಿ ನಾವು ಬಂದೇವು, ಈ ಸಂಸಾರದಲ್ಲಿ ಬಂದೇವು, ಈ ಜಂಜಾಟದಲ್ಲಿ ಬಂದೇವು, ಬರಿಗೈ ಹೋಗಬೇಡ ಅಂತಾರೆ ಮಹಾತ್ಮರು. ಹೋಗ್ಬೇಡ್ರಪ್ಪ, ಮಹಾತ್ಮ ಪ್ರಭು ಬಂದಾನ, ಆತನ ಬಿಡಬೇಡ್ರಪ್ಪ ಅಂತ ಹೇಳ್ತಾನೆ. ಕವಿದ ತಾವರ ಏರಿಯ ವಿಹಾರದಲ್ಲಿ ಹವಣಿಸದೆ ಮನವ ಶ್ರೀ ರಂಗ ಪಟ್ಟಣವ ಮಾಡಿಕೊಳ್ಳಿರು. ನಿಮ್ಮ ಮನಸ್ಸೇನಿತ್ತಲ್ಲ ಅದನ್ನು ಶ್ರೀರಂಗ ಪಟ್ಟಣ ಮಾಡಿಕೊಳ್ಳಿಪ್ಪ. ಅಮರಾವತಿಯ ಕಟ್ಟಾಯನ್ನ ನಿಮ್ಗೆ ಅಮರತ್ವ ಯಾವುದು? ಆ ಗುರುವಿನ ಕಡೆಯಿಂದ ಆಶೀರ್ವಾದ ಪಡ್ಕೊಂಡ್ರೆ ಅಂತಂದ್ರೆ ನಿಮ್ಗೆ ಅಮರಾವತಿ ಸಿಕ್ಕಂಗ, ಪದತ್ವನಿ ಅಮರಾವತಿ ಪರತ್ವನಿ ನಿಮ್ಗೆ ಸಿಗ್ತದಪ್ಪ. ಹಂಗೆ ಜಾತಿ ಭೇದ ಬಿಟ್ಟು ರೀತಿಯನ್ನು ಹಿಡಿದು ಈ ಕುಲ ಶೋಕನ ಬಿಟ್ಟು ಎಲ್ಲರೂ ನಾವು ಒಂದೇ ಅನ್ನೋ ಭಾವದಲ್ಲಿ ಹೋದದ್ದಾದಲ್ಲಿ ಆ ಭಗವಂತ ತಂದೆಯರು ಬಸವಣ್ಣವರು ತನ್ನ ಮನೆಯಲ್ಲಿ ಪ್ರಸಾದ ಮಾಡ್ಬೇಕಂತೇಳಿ ಮೀಸಲು ಮೀಸಲು ಅಂತ ಮಾಡಕತ್ತಾನ. ಅಲ್ಲಿ ಅವರು ಏನ್ ಮಾಡ್ತಾರಪ್ಪ ಬಸವಣ್ಣವರು ಅಂತಂದ್ರ,
ಭಿನ್ನಹ ಮಾಡಿದನು ಸ್ವಾಮಿಗೆ ಚೆನ್ನಾಗಿ ನೀವು ಸಲ್ಲಿಸಬೇಕೆಯೇ.
ಅವಾಗ ಭಿನ್ನ ಮಾಡ್ದ.
ಯಾರಿಗೆ? ಪ್ರಭುದೇವರಿಗೆ. ಮಹಾತ್ಮರೇ, ಪ್ರಭುದೇವರೇ, ಬಂದಿರಿಪ್ಪ, ನನ್ನ ಅರಮನೆಯಲ್ಲಿ ನಾವು ಮಾಡಿದಂಥ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ನಮ್ಮನ್ನೆಲ್ಲರನ್ನು ಧನ್ಯರನ್ನಾಗಿ ಮಾಡಿ ಹೋಗ್ರಿಪ್ಪ ಅಂತೇಳಿ ಕೇಳಿಕೊತಾರೆ. ಅದಕ್ಕೆ ಅವರು ಅಂತಾರ, ಅನ್ನ ಭಕ್ತಿಯೋ ಭೂತ ದಣಿಯಲು ನಮಗ್ಯಾಕೆ ಬಸವಣ್ಣ, ಇದೆಲ್ಲ ಪ್ರಸಾದ ಯಾರಿಗೆ? ಮಾನವರಿಗಾಗಿ. ಅವ್ರಿಗೆ ಊಟ ಮಾಡ್ಸಪ್ಪ, ನನಗೆ ಯಾಕಪ್ಪ ಅಂತ ಕೇಳ್ತಾರೆ. ತನ್ನ ಒಲೆಯಲ್ಲಿ ಮಜ್ಜನವ ಮಾಡಿಸಿ ಚಿನ್ನ ಚಿನ್ನಾಂಬ್ರಗಳ ವರ್ಧಿಸಿ ಪ್ರಸನ್ನ ತಂದು ಗದ್ದಿಗೆ ಮೇಲೆ ಕುಳ್ಳಿರಿಸಿ, ಪ್ರಸನ್ನ ಮೂರ್ತಿಯಾದಂಥ ಬಸವಣ್ಣವ್ರನ್ನ ಒಂದು ಗದ್ದಿಗೆ ಹಾಕಿ ಗದ್ದಿಗೆ ಮೇಲೆ ಕೂಡಿಸಿದರು. ಅಲ್ಲಿ ಮುಂದೆ ಏನು ಮಾಡ್ತಾರಪ್ಪ ಬಸವಣ್ಣವರು ಅಂತಂದ್ರ,
ಏಸೋ ಬಾಳೆಯ ಎಲೆಯ ತರಸಿ ಹಾಸಿದರು ಒಂದು ಕಣದ ಅಗಲವು.
ಮೀಸಲಡಿಗೆಯ ಮಾಡಬೇಕೆಂದು ಬಾಂಡೆವೇರಿಸಲು. ಎಷ್ಟೋ ಎಂಟತ್ತಿನ ಕಣ ಇರ್ತದಲ್ಲ ಒಕ್ಕಲಿಗರು ನೀವು, ಆ ಕಣದಾಗೆಲ್ಲ ಬಾಳೆ ಎಲೆ ತರಿಸಿ ಅಷ್ಟು ಬಾಳೆ ಎಲೆ ಹಾಕಿದ್ರು. ಗುರುವಿಗಾಗಿ ಮೀಸಲು ಅಡಿಗೆನೇ ಮಾಡ್ಬೇಕಂತೇಳಿ ಒಲೆ ಮೇಲೆ ಬಾಡಿಗೆ ಏರಿಸಿದರು. ಏರಿಸಿ ಎಲ್ಲ ಸ್ತ್ರೀಯರು, ಅಲ್ಲಿದ್ದಂಥ ಎಲ್ಲ ಸ್ತ್ರೀಯರು, ಕಲ್ಯಾಣ ಅಕ್ಕನಾಗಮ್ಮ, ನೀಲಮ್ಮನವರು, ಮಹಾದೇವಿ, ಅರುಂಧತಿ ಮತ್ತು ಎಲ್ಲ ಶರಣ ಶರಣೆಯರು ಅವರೆಲ್ಲರೂ ಕೂಡಿಕೊಂಡನೆ ಲೇಸಾಗಿ ಮಾಡಬೇಕು ಎನ್ನುತ್ತಲೇ ವಿಶೇಷ ಅಲ್ಲಮ ಮನಕ್ಕೆ ತರುವಂತೆ ನಾವು ಮಾಡಿದಂಥ ಪ್ರಸಾದ ಆ ಪ್ರಭುದೇವರು ಸ್ವೀಕಾರ ಮಾಡಲಿ ಅಂತೇಳಿ ಎಲ್ಲರೂ ಮಹಾಪ್ರಸಾದವನ್ನು ಅಂತೂ ತಯಾರು ಮಾಡಿದರು. ನೀವು ಹೆಂಗೆ ಮಹಾಪ್ರಸಾದಕ್ಕಾಗಿ, ಪ್ರಭುದೇವ ಪ್ರಸಾದಕ್ಕಾಗಿ ನೀನು ಒಂದೇ ಒಂದು ಮಾತು ಹೇಳಿದವನು ನೋಡ್ರಪ್ಪ, ದೈವ ದೈವ ಒಟ್ಟ ತಾಯಿಯಂದರೆ, ಅಕ್ಕ ತಂಗಿಯಂದರೆ, ದೈವವೇ ನಿಮ್ಮ ಪ್ರಸಾದ ನಿಮ್ಮ ಮನೆಯಲ್ಲೇರ ಮಾಡ್ರಿ, ಎಲ್ಲರ ಮಾಡ್ರಿ, ನೀವು ಮಾಡಿದಂಥ ಪ್ರಸಾದ ನೀವೇ ಪ್ರಸಾದ ಮಾಡೋರು, ನೀವೇ ನೈವೇದ್ಯ ತಗೊಂಡ್ಬಂದ್ರು ಸುಮ್ಮನೆ ನಾಮಕೆ ವಾಸ್ತೆ ಆಗ್ತದೆ ನೈವೇದ್ಯ, ಆ ಪ್ರಸಾದ ಹೊಡೆಯೋರು ನಾವೇ. ಹಂಗ ಇಲ್ಲಿನೂ ಕೂಡ ಅಣ್ಣ ತಮ್ಮಂದಿರು, ಹಿರಿಯರು, ತಾಯಂದಿರು ತಂದು ಕೊಟ್ಟಾರ. ಎಲ್ಲ ತಾಯಂದಿರು, ಅಕ್ಕ ತಂಗಿಯರು ಭಕ್ತಿಯಿಂದ ಭಯದಿಂದ ಭಯದಿಂದ ಆ ಮಹಾಪ್ರಸಾದ ನೈವೇದ್ಯವನ್ನು ತಯಾರು ಮಾಡಿ ಬಂದ ತಗೊಂಡಾರ. ಹಂಗ ಅಲ್ಲಿ ಅಕ್ಕನಾಗಮ್ಮ ನೀಲಮ್ಮನವರು ಯಾವ ಪ್ರಕಾರವಾಗಿ ಆ ಪ್ರಭುದೇವರಿಗೆ ಆ ಪ್ರಸಾದ ಬಡಿಸ್ತಾರಪ್ಪ ಅಂತಂದ್ರೆ,
ಅಕ್ಕನಾಗಲಿ ನೀಲಲೋಚನೆ ಚಿಕ್ಕ ದಂಡನು ಬಸವರಾಜನು ಬಿಕ್ಕ
ಇಕ್ಕರದಲ್ಲಿ ಪರಾತ ಕೊಣಮಿಗೆ ಚಾಲಿ ಬಿತ್ತ ಬಿದರ ಚಾಲಿಯಲ್ಲಿ. ಈ ಪ್ರಕಾರವಾಗಿ ಅಕ್ಕನಾಗಮ್ಮ, ನೀಲಮ್ಮನವರು, ಚನ್ನಬಸವಣ್ಣ, ಬಸವಣ್ಣವರು ಇಕ್ಕರದಲ್ಲಿ ಪರಾತ ಕೊಣಮೆಗೆ ಚೊಕ್ಕ ಮಡಿಯಲ್ಲಿ ಶಾಲೆಯಲ್ಲಿ ಅನ್ನ. ನೀವು ರಾಶಿ ತುಂಬ್ತೀರ ಶಾಲೆ, ಕಂಬಳ ಶಾಲೆ ಹಂಗೆ ಶಾಲೆ ತುಂಬ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡ್ಬಂದು ಆ ಅಗಲದಂತ ಎಲೆಯಲ್ಲಿ ಬಡಿಸ್ಲಾಕತ್ತಿದ್ರು. ಇಕ್ಕಿದರು ಒಂದೊಂದು ಪರಿಯಲ್ಲಿ ಅಗಲ ಬಡಿಸಿದರು. ತಾವು ಮಾಡಿದಂಥ ಎಲ್ಲ ಪ್ರಸಾದವನ್ನು ತಂದು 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 ಎಲ್ಲಿ ಆ ಬಾಳಿ ಎಲೆ ಅಂತ ಹಾಸಿದ್ರಲ್ಲ, ಅದ್ರ ಮೇಲೆ ಹಾಸು ಅಂತಾರೆ. ಹಾಸು ಪಾಸಿಯ ಮೇಲು ಹೋಗರ ಏಸೋ ಬಾಳಿ ಎಲೆಯ ತರಿಸಿ ಕರಿದ ಕಜ್ಜಾಯ ವಿಶೇಷ ಪಂಚಭಕ್ಷ ಪರಮಾನ್ನವನ್ನೇ ನೀಡಿದರು. ಬೀಸುರಗಿಯು ಎಣ್ಣೆ ಹೋಳಿಗೆ, ದೋಸೆ, ವಡಿ, ಚಕ್ಕಲಿ, ಕಾಶಿದ ಚಿನಿಪಾರು, ಪಣ್ಣು, ಮಧುಕೃತ, ನಮ್ಗೆ ಬರೀ ಓದುವುದಾಗಲ್ಲ. ಇಂತಿಂಥ ಎಲ್ಲ ಪದಾರ್ಥವನ್ನೇ ತಂದು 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 ಬಡಿಸುವಂತರಾದರು. ಹಾಲು, ಮಂಡಿಗೆ, ಮುತ್ತಿಗೆ, ಹಪ್ಪಳ, ಸಂಡಿಗೆ, ಇಡಲಿ, ಮಾದಲಿ, ಉಸುರುಗಡುಬು, ತೆಂಗಿನಕಾಯಿ, ಕೋಸಂಬರಿ ಮಾಡ್ತಾರೆ. ಕೋಸಂಬರಿ ಬಡಿಸುವ ಹಂಗೆ ಕೋಸಂಬರಿ, ಉದ್ದಿನ ಬೇಳೆ ಒಡೆದೋಸೆ, ಉದ್ದಿನ ಬೇಳೆಯಿಂದ ವಡೆ ತಯಾರು ಮಾಡಿದ್ರು. ಮೇಲೈಸಿದ ಶಿವುಲಿ, ತಂಬಿಟ್ಟು, ಹೋಳಿಗೆಗಳು, ಹೂರ್ಣ ಹೋಳಿಗೆ, ಸಜ್ಜಕದ ಹೋಳಿಗೆ, ಕಜ್ಜಾಯವನ್ನು ಬಡಿಸಿದರು. ಸುರಿವಿದರು ರಾಶಿ ರಾಶಿಯ ಸೊಪ್ಪು ಪದಗಳ. ಈಗ ಹೆಂಗ ಹೊಲದಾಗ ರಾಶಿ ಮಾಡ್ತಿರಲ್ಲ, ಹಂಗ ತಂದು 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 ರಾಶಿ ಹಾಕಿದಂಗೆ ಹಾಕ್ಬಿಟ್ರಿ. ಇಲ್ಲಿನ ದೇವಸ್ಥಾನಕ್ಕೆ ರಾಶಿ ಹೊಟ್ಟಿದಂಗೆ ಹೊಟ್ಟಿರಲ್ಲ, ಹಂಗ ಅವರು ಕೂಡ ರಾಶಿ ರಾಶಿಯಾಗಿನೇ ತಂದು ಇಟ್ಟಿದ್ರು. ಎರಿದು ರುಚಿಕರ ಸಕ್ಕರೆ, ಕಸರು ತನಪಣ್ಣು ಪರೆಯಲೈದು ತರದ ಸಕ್ಕರೆ, ಐದು ಥರ ಸಕ್ಕರೆ, ಕಲ್ ಸಕ್ಕರೆ, ಜಾಮ್ ಸಕ್ಕರೆ, ಮಧು ಸಕ್ಕರೆ, ಕೆಂಪು ಸಕ್ಕರೆ, ಎಲ್ಲ ಐದು ಥರ ಸಕ್ಕರೆ, ದನಿದುಪ್ಪ, ಸುರದೇನುವಿನ ಪಾಲು ಮೂರು ತೆರನ ನೀಡಿದರು. ಅವನ್ನೆಲ್ಲ ತಂದು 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 ನೀಡಿದಾಗ ಮತ್ತು ಬಾರಿಸ್ಕೊಳಕ ಹಪ್ಪಳ, ಸಂಡಿಗೆ, ಪರಿಪರಿ ಭಕ್ತಿ ಪರೀಕ್ಷೆ ಮಾಡಕ್ ಬಂದಿದ್ರು. ಬಸವಣ್ಣವ್ರು ಏನಂತಾರಪ್ಪ ಅಂತಂದ್ರೆ,
ಚಲಿಸಿದೆನು ತಲೆ ಶರಣು ಮಾಡಲು ಕಲಸಿ ಹಸ್ತದ ತಲಿದ್ದರು.
ಸಲಿಸೇನು ತಲೆ ಶರಣು ಮಾಡಲು ಕಲಸೆ ಹಸ್ತ ಸ್ವೀಕಾರ ಮಾಡಂತ ಕೈ ಮುಕ್ಕೊಂಡು ನಿಂತ್ರವರು. ಇಲ್ಲೇ ಇದ್ರು ಪುರಾಣಿಗೆ. ಇಷ್ಟೆಲ್ಲ ಮಾಡಿದ ಪುರಾಣ ಅಲ್ಲದು ಹಗರಣ. ಇನ್ನು ಮುಂದೆ ಏನ್ ಮಾಡಿದವರು ಸತಿಪತಿ ಮಹಾತ್ಮರೇ, ಪ್ರಭುವೇ, ಸ್ವೀಕಾರ ಮಾಡ್ರಿಪ್ಪ. ನಾವು ತಂದಂತ ಪ್ರಸಾದ ಸ್ವೀಕಾರ ಮಾಡ್ತೀವಿ. ಇಬ್ರು ಕೈ ಮುಕ್ಕೊಂಡು ನಿಂತರು. ನಿಂತಾಗನೆ ಯಾವಾಗ ಮಹಾಪ್ರಭುಸು ಸರ್ವೇ ಕೊಡುತ್ತಿರಲು ಆಗಿಂದಾಗನೇ ಹಲವು ಆತ ಸ್ವೀಕಾರ ಮಾಡ್ಲಾಕತ್ತಿದ ಸ್ವೀಕಾರ ಮಾಡ್ಲಾಕತ್ತಿದ. ನೀವು ವೀರಶೈವ ಸಮಾಜದವರು ಜಂಗಮ ಮೂರ್ತಿಗಳನ್ನು ನಿಮ್ಮ ಮನೆ ಪ್ರಸಾದ ಕರ್ಕೊಂಡು ಹೋಗಿರ್ತೀರಿ. ಎಲ್ಲ ಜಂಗಮ ಮೂರ್ತಿಗಳು ಪ್ರಸಾದ ಕುಂತಿರ್ತಾರೆ. ಎಲ್ಲ ಜಂಗಮ ಮೂರ್ತಿಗಳು ಆದ್ಮೇಲೆ ನೀವು ಮಾಡಿದಂಥ ಪ್ರಸಾದ ತಂದು ನೀಡುತ್ತೀರಿ. ಪ್ರಸಾದ ನೀಡಿದ್ರೆ ನಿಮ್ಮ ಜಂಗಮ ಮೂರ್ತಿ ಹೇಳ್ತಾನ, ಏ ಭಕ್ತ ಬಾರೋ ಏ ಮಗನೇ, ಸಾಷ್ಟಾಂಗ ಹಾಕ್ ಅಂತಾನಿಲ್ಲ. ಹಂಗ ಸಾಷ್ಟಾಂಗ ಹಾಕಂತ ಹೇಳ್ತಾನ. ಹಂಗಿಲ್ಲಿ ಬಸವಣ್ಣ ಸಾಷ್ಟಾಂಗ ಹಾಕ್ಲಿಲ್ಲ, ಸ್ವಲ್ಪ ಅಹಂಕಾರ ಬಂತು, ಬರೀ ಕೈ ಮುಕ್ಕೊಂಡು ನಿಂತ. ಪ್ರಭುವೇ ಪ್ರಸಾದ ತಗೋರಂತ ಕೈ ಮುಕ್ಕೊಂಡು ನಿಂತರು. ಪ್ರಭು ಗೊತ್ತ ಮಾಡ್ತೀನಿ ಕೇಳಿದೆಯಪ್ಪ, ನನಗೆ ಹಸು ಭಾಳ ಆಗ್ಯದಪ್ಪ ಬಸವಣ್ಣ, ತಗೊಂಬಾರಪ್ಪ, ಏನೇನು ಮಾಡಿದ್ವಿ ತಗೊಂಬ ಕೇಳಾಕತ್ತಿಲ್ಲ. ಅವ ಕರ್ಲಾಕತ್ತಿದ. ಅವ ಅಲ್ಲಿ ತರೋಟಿನೇ ಹಿಂಗೆ ದೃಷ್ಟಿ ಹಾಕ್ತಾನೆ, ಅಲ್ಲೇ ಬೈಲಾಗ್ತದ ಮಹಾತ್ಮರು ಬಸವ ಮತ್ತ ಹೊಟ್ಟೆ ಹತ್ತದಪ್ಪ, ಊಟ ಮಾಡ್ತೀನಿ ಅನ್ನಕತ್ತೀರಿಲ್ಲ, ತಗೊಂಬ ಅಂತಂದ್ರು. ಫಲ ಫಲಾದಿಗಳೆಲ್ಲ ಬಯಲು ಮಾಡಿಬಿಟ್ಟು ಪಂಚಕೋಶ ಶಕ್ತಿ ಕೊಟ್ಟಿದ್ಮೇಲೆ ಭಗವಂತ ತ್ರಿಮೂರ್ತಿಗಳು ವರ್ಷ ನೋಟ್ ವರ್ಷ ಆ ಪಂಚಕೋಶ ಶಕ್ತಿಯಿಂದ ನಾವು ತಯಾರು ಮಾಡಿದ. ಅಲ್ಲಿ ತಯಾರಾಗೋದು, ಅಲ್ಲಿ ತಯಾರಾಕಿತ್ತು ಪ್ರಸಾದ, ಈ ಮೂಲೆಯಾಗ ತಯಾರಾಗೋದು, ಈ ಮೂಲೆಯಾಗ ತಯಾರಾಯ್ತು, ಅಲ್ಲಿ ತಯಾರು, ಎಲ್ಲ ಬೇಕು ತಯಾರಾಕಿತ್ತು ತ್ರಿಮೂರ್ತಿಗಳು ಅಪ್ಪನಿಂದ. ಅದನ್ನು ಶಿಶು ಅದನ್ನು ಬಯಲು ಮಾಡಿರ್ತಾರೆ. ಅವ್ರ ಶಕ್ತಿ ನೋಡಕತ್ತಿದ ಕೊಟ್ಟೆ ಅವ್ರು ನೋಡ, ಒಂದು ಶಕ್ತಿ ಕೊಟ್ಟಲ್ಲ ಅವರಿಗೆ, ಎಷ್ಟು ಪರಿಚಯ ಮಾಡ್ತಾನೆ ನೋಡು. ತಗೊಂಬಾರು ಬಸವಣ್ಣ ಮಾಡಿದ್ದೆಲ್ಲ ತೇಲಿ ಹೋಯ್ತು. ದೃಢವು ಪರುಷಲ್ಲಿ ಹೆಚ್ಚುತ್ತಿದ್ದ ಅವನು ದೃಢ ಪರುಷದಿಂದ, ಲೋಟ ಪರುಷದಿಂದ, ಭಾವ ಪರುಷದಿಂದ ಎಲ್ಲ ಬಯಲಾಗಿತ್ತು. ಆವಾಗ ಒಟ್ಟು ತಗೊಂಬ, ಏಕೆ ಕೊಟ್ಟು ತಗೊಂಬ, ಊಟ ಮಾಡ್ತಿದ್ದೀವಿ ಇಲ್ಲ, ಹೊಟ್ಟೆ ಭಾಳ ನನಗೆ ತಗೊಂಬ ಅಂತೇಳಿ ಕೇಳಾಕತ್ತಿದ. ಇಟ್ಟ ಸವದಿ ಬಸವು ಹರಿಯ ಊಟ ಮಾಡ್ಸಕತ್ತಿಲ್ಲ, ತಗೊಂಬ, ಹಸು ಒಳಗೆ ನನಗೆ ಅಂತಂದ್ರು. ಮತ್ತೆ ನೀಡಿ ಎನ್ನುತ್ತ ಬೇಡಿದ. ಅವಾಗಂತಾನ ಯಾರು ಬಸವಣ್ಣನವರು, ಅದು ಉಗುಳಿಗೆ ಬಿಡು ಪ್ರಾರ್ಥಿಸಿದ. ಅವಾಗ ಮತ್ತೆ ನೀಡಿ ಎನ್ನುತ್ತ ಬೇಡಿದ. ಯಾರು? ಪ್ರಭುದೇವರು. ಬಸವ ಮಾಡಿದ್ದ ಎಲ್ಲ ಹುಟ್ಟ ಬಸವಣ್ಣವ್ರ ಎತ್ತರಾಗಿ
ಬಿಡು. ಸ್ವಂತ ಕರ್ಪೂರ ಸೀದಾ.
ಉತ್ತರಕ್ಕೆ ಸತಿಪತಿ ಜ್ಞಾನೋದಯ ಬಸವ. ಹಾ ಹಾ ಹಾ, ನನಗೆ ಅಹಂಕಾರ ಬಂದಿತ್ತಲ್ಲ, ಗುರುವಿಗೆ ನಾನು ಸಾಷ್ಟಾಂಗ ಹಾಕ್ಲಿಲ್ವಲ್ಲ, ಸಾಷ್ಟಾಂಗ ಹಾಕಿದಾಗ ನಿಮ್ಮ ಗುರುಗಳು ಅಪ್ಪಣೆ ಕೊಡ್ತಾರಿಲ್ಲ, ಇದು ಮೊದಲ ಕಾಲದಿಂದ ಬಂದದ್ದ ಇದು. ಹಂಗ ಸಾಷ್ಟಾಂಗ ಹಾಕಿ ಉತ್ತರಕ್ಕೆ ಸತಿಪತಿ ಈರ್ವರು ಈರ್ವರು ಕೂಡನೆ ಸಾಷ್ಟಾಂಗ ಹಾಕಿ ಮತ್ತೆ ಚರಣ ಕೆಳಗೆ ದೇಹವೇ ಸಮರ್ಪಿತ. ಪ್ರಭುವೇ ಅಲ್ಲಮ ಪ್ರಭುವೇ, ಈ ನಮ್ಮ ದೇಹ ಇಬ್ಬರದೇ, ನಮ್ಮ ದೇಹ ಅಷ್ಟೇ ಈಗ ಸತ್ಯದು. ನನ್ನ ದೇಹ ನನ್ನ ಹೆಂಡತಿಯಾದಂಥ ನೀಲಲೋಚನ ದೇಹ. ಪ್ರಭು ಪ್ರಭು ಏನ್ ಬೇಕಾಗಿತ್ತು? ಸಾಷ್ಟಾಂಗ ಬೇಕು ಗುರುವಿಗೆ. ಅವ್ರು ಜಯಘೋಷಿ ಮಾಡಿ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಇದು ಶತಸಿದ್ಧ ಇದು. ಅವಾಗ ನಿತ್ಯ ಸಂತೋಷ ಏನಿದೆ ಅವಾಗ ಬಂದು ತಲೆ ಬಿಟ್ಬಿಡು ದೇವರು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರ. ಎತ್ತಿ ಕರಕೈಸಿದ ಬಸವರಾಜ ನೀಲಲೋಚನೆಯ ಬಸವ ತಾಯಿಯೇ, ತಂದೆಯಾದ ಬಸವಣ್ಣನೇ, ಅಮ್ಮ ಬರೀಮ್ಮ ಅಂತೇಳಿ ತಂದೆ ತಾಯಿ ನನಗೆ ಊಟ ಮಾಡಿಸಿದ್ದಿಲ್ಲಪ್ಪ ಬಸವ, ನೀನೇ ನಮಗೆ ನೀಲಲೋಚನೆ ತಾಯಿಸಿಂದ ನನ್ನ ದನಸವ್ರು ಯಾರ್ಯಾರು ಇದ್ದಿದ್ದಿಲ್ಲ ಜಗತ್ತಿನ್ಯಾಗ, ನೀನೇ ನನಗೆ ನೀಡಿ ಗಣಿಸಿ ಮಾಡಿದ್ದಪ್ಪ.